ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ದಿನದ ಈ ಸುಪ್ರಭಾತ ನಿನ್ನ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ತರುವಂತಹ ಸುಪ್ರಭಾತವಾಗಿದೆ. ದೇವರು ನಿನ್ನ ಬದುಕಿನಲ್ಲಿ ನಿನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಾರೆ ಎಂದು ತಿಳಿದುಕೊಳ್ಳುವಂತಹ ಒಂದು ಸಮಯವಾಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಓ ದೇವರ ಮಗನೇ, ದೇವರ ಮಗಳೇ, ನೀನು ಕೂಗುವಂತಹ ಸ್ವರವು ನಿನ್ನ ದೇವರ ಕಿವಿಯಲ್ಲಿ ಬೀಳುವಂತಹ ಸಮಯವಾಗಿದೆ. ನಿನ್ನ ಕೂಗಿನ ಶಬ್ದವು ನಿನ್ನನ್ನು ದೇವರತ್ತ ಸೆಳೆಯುವ ಸಮಯವಾಗಿದೆ. ದೇವರು ಹೇಳುತ್ತಾರೆ, ಇಗೋ, ನಿನ್ನ ಸ್ವರವನ್ನು ಕೇಳಲಾರದ ನನ್ನ ಕಿವಿಯನ್ನು ಕಿವಿಡಲ್ಲ ಎಂಬುದಾಗಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಬಾಳಿನ ಪ್ರತಿಯೊಂದು ಕ್ಷಣಗಳನ್ನು ಚಿಂತಿಸು. ನೀನು ದೇವರಿಗೆ ಅಭಿಮುಖನಾಗಿ ಹೋಗದ ದಿನಗಳನ್ನು ಚಿಂತಿಸು. ನೀನು ದೇವರನ್ನು ತೊರೆದ ದಿನಗಳನ್ನು ಚಿಂತಿಸು. ನೀನು ದೇವರನ್ನು ಮರೆತು ಹೋದ ದಿನಗಳನ್ನು ಚಿಂತಿಸು. ಪ್ರಿಯರೇ, ನಿನ್ನ ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಉಲ್ಬಣವಾಗುವುದು ಯಾವಾಗ? ಹೋರಾಟಗಳು ನಮ್ಮ ಮುಂದೆ ಬರುವುದು ಯಾವಾಗ? ನಾವು ದೇವರನ್ನು ಮರೆತು ಬಿಡುವಾಗ. ಮಾತ್ರವಲ್ಲ, ಕೀರ್ತನೆಗಾರನು ಹೇಳುತ್ತಾನೆ, ಕೀರ್ತನೆಗಾರ ಹೇಳುತ್ತಾನೆ, ತನ್ನ ನಿಂದೆಯನ್ನ, ಅವಮಾನವನ್ನ, ಲಜ್ಜೆಯನ್ನ ಅರಿತು ಹೇಳುತ್ತಾನೆ. ದೇವರನ್ನ ನೋಡಿ ಹೇಳುತ್ತಾನೆ, ನನಗಾದ ನಿಂದೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಲ್ಲ. ಹೌದು ಪ್ರಿಯರೇ, ಯಾವುದಕ್ಕಾಗಿ ನಮಗೆ ಅವಮಾನ, ಯಾವುದಕ್ಕಾಗಿ ನಮಗೆ ನಿಂದೆ, ಯಾವುದಕ್ಕಾಗಿ ನಮಗೆ ಲಜ್ಜೆ? ನೋಡಿ, ಕೆಲವು ಸರಿ ನಾವು ಏನೂ ತಪ್ಪು ಮಾಡದೆ ತಪ್ಪಿಗೆ ಸಿಕ್ಕಿಕೊಳ್ಳುತ್ತೇವೆ. ಯಾವ ಪಾಪ ಮಾಡದೆ ಅಪರಾಧಿ ಎಂಬ ಅಪವಾದವನ್ನು ಹೊತ್ತುಕೊಳ್ಳುತ್ತೇವೆ. ಯಾವ ವಿಧವಾದಂತಹ ಗೊಂದಲಗಳಿಗೆ ನಾವು ತಲೆ ಹಾಕದೆಯೇ ಗೊಂದಲಗಳಲ್ಲಿ ನಾವು ಸಿಲುಕಿಕೊಳ್ಳುತ್ತೇವೆ. ಏನು ಕಾರಣ? ನಮ್ಮ ಸ್ವಂತ ಬುದ್ಧಿ, ನಮ್ಮ ಸ್ವಂತ ಶಕ್ತಿ, ನಾವು ನಮ್ಮ ಮೇಲೆ ಇಡುವಂತಹ ನಂಬಿಕೆ, ದೇವರ ಮೇಲೆ ಭರವಸೆ ಇಡದೆ ಸ್ವಾರ್ಥಿಗಳಾಗಿ ನಾವು ಜೀವಿಸುವಂತಹ ಜೀವಿತದ ಕೊಡುಗೆ. ಇನ್ನು ಕೆಲವು ಬಾರಿ ನೋಡುತ್ತೇವೆ, ದೇವರು ನಮ್ಮನ್ನು ಕರೆಯುವುದಕ್ಕಾಗಿ, ದೇವರು ನಮ್ಮನ್ನು ತಮ್ಮತ್ತ ಸೆಳೆದುಕೊಳ್ಳುವುದಕ್ಕಾಗಿ ನಮ್ಮ ಮುಂದೆ ಹಲವಾರು ನೋವು, ವೇದನೆ, ಭಾರ, ಸಂಕಷ್ಟಗಳನ್ನು ಇಡುತ್ತಾರೆ. ಅಂತೆಯೇ ಒಂದು ಕಡೆ, ಇನ್ನೊಂದು ಕಡೆ ಸೈತಾನನು ನಾವು ದೇವರನ್ನ ಕಂಡುಕೊಳ್ಳಬಾರದು ಎಂದು, ನಾವು ದೇವರೊಂದಿಗೆ ಜೀವಿಸಬಾರದು ಎಂದು, ಲೋಕದಲ್ಲಿ ನಾವು ಒಳ್ಳೆಯವರಾಗಿ ಬಾಳಬಾರದು ಎಂದು, ನಾವು ದೇವರ ಕೃಪೆಯಿಂದ ತುಂಬಬಾರದೆಂಬುದಾಗಿ ವಿರೋಧಿಯಾದ ಸೈತಾನನು ಹೋರಾಟ ಮಾಡುತ್ತಾನೆ. ಅದಕ್ಕಾಗಿ ಕೀರ್ತನೆಗಾರ ಹೇಳುತ್ತಾನೆ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ ಎಂಬುದಾಗಿ.
ಒಂದು ಕಡೆ ಮನುಷ್ಯ ವಿರೋಧಿ, ಇನ್ನೊಂದು ಕಡೆ ಸೈತಾನನ ವಿರೋಧ. ಒಂದು ಕಡೆ ದುಶ್ಚಟಗಳು ವಿರೋಧ, ಇನ್ನೊಂದು ಕಡೆ ನಮ್ಮಲ್ಲಿರುವಂತಹ ಕೆಟ್ಟತನಗಳು ವಿರುದ್ಧ, ಇನ್ನೊಂದು ಕಡೆ ನಮ್ಮಲ್ಲಿರುವಂತಹ ಕೆಟ್ಟ ಮನಸ್ಸು ವಿರೋಧ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವಂತಹ ಹೋರಾಟಗಳು ನಮ್ಮನ್ನ ಈ ಲೋಕದಲ್ಲಿ ಖಿನ್ನರನ್ನಾಗಿಸುತ್ತದೆ, ಕುಡುಕರನ್ನಾಗಿಸುತ್ತದೆ, ಮನೆಗಳನ್ನು ಬಿಟ್ಟು ಹೋಗುವಂತೆ ಮಾಡುತ್ತದೆ, ಇರುವ ಸ್ಥಾನಮಾನಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ, ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ನಶಿಸಿ ಹೋಗುವಂತೆ ಮಾಡುತ್ತದೆ. ಕಾರಣ ನಮ್ಮಲ್ಲಿರುವಂತಹ ಕೆಟ್ಟತನಗಳು, ನಮ್ಮಲ್ಲಿರುವಂತಹ ದೌರ್ಬಲ್ಯತೆಗಳು, ನಮ್ಮಲ್ಲಿರುವಂತಹ ಹೋರಾಟಗಳು, ಸೋಲನ್ನು ಕಾಣದೆ ಜಯವನ್ನೇ ಹೊಂದಬೇಕೆಂದು ಮೆಟ್ಟಿ ನಡೆಯುವಂತಹ ಸ್ವಭಾವಗಳು, ನಾನೇ ಗೆಲ್ಲಬೇಕು ಎಂಬುವಂತಹ ಸ್ವಭಾವಗಳು. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತೊಂಬತ್ತನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಚನದಲ್ಲಿ, ನನಗಾದ ನಿಂದೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ ಎಂಬುದಾಗಿ. ದೇವರಿಗೆ ಎಲ್ಲವೂ ಗೊತ್ತು, ನಿನ್ನ ದೇವರಿಗೆ ಎಲ್ಲ ಗೊತ್ತು. ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ಲಜ್ಜೆಗೆ ಏನು ಕಾರಣ? ನಿನ್ನ ಅವಮಾನಕ್ಕೆ ಏನು ಕಾರಣ? ನಿನ್ನ ನಿಂದನೆಗೆ ಏನು ಕಾರಣ? ನಿನ್ನ ವೈರಿ ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುವುದಕ್ಕೆ ಏನು ಕಾರಣ? ಮನುಷ್ಯನೆಂಬ ವೈರಿಯೋ, ಸೈತಾನನೆಂಬ ವೈರಿಯೋ, ಅಥವಾ ನಿನ್ನ ಸ್ವಾರ್ಥವೆಂಬ ವೈರಿಯೋ ನಿನ್ನನ್ನು ನಾಶ ಮಾಡುತ್ತಿರುವುದು ಯಾವುದೆಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು ನನ್ನ ಸಹೋದರ ಸಹೋದರಿ. ದೇವರ ವಾಕ್ಯವು ಈ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಇದೆ. ದೇವರ ವಾಕ್ಯವು ಈ ಬೆಳಗಿನ ಜಾವದಲ್ಲಿ ನಿನ್ನನ್ನು ಕರೆಯುತ್ತಾ ಇದೆ. ದೇವರ ವಾಕ್ಯವು ಈ ಬೆಳಗಿನ ಜಾವದಲ್ಲಿ ನಿನ್ನನ್ನು ಸ್ಪರ್ಶಿಸುತ್ತಾ ಇದೆ. ನಿನ್ನ ಭಾರಗಳೆಲ್ಲ ಹೊತ್ತುಕೊಳ್ಳಲು ಸಿದ್ಧವಾಗಿದೆ. ನಿನ್ನ ಭಿನ್ನಹಗಳಿಗೆ ಕಿವಿಗೊಡುವಂತಹ ಸಮಯವಾಗಿದೆ. ಈ ಸುಪ್ರಭಾತದಲ್ಲಿ, ಈ ಚಿಂತನೆಯಲ್ಲಿ ನೀ ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ಒಂದೊಂದು ದಿನವೂ ನಿನ್ನ ಮುಂದೆ ಬರುವಾಗ ಒಂದೊಂದು ಚಿಂತನೆಗಳು ಸಹ ನಿನ್ನನ್ನು ದೇವರನ್ನ ಕಂಡುಕೊಳ್ಳುವಂತೆ ಮಾಡುತ್ತದೆ. ನೀನು ಯಾರು ಎಂಬುದನ್ನು ತಿಳಿಸುತ್ತದೆ. ನೀನು ಮಾಡಬೇಕಾದದ್ದೇನೆಂಬುದನ್ನು ತಿಳಿಸುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀ ದೇವರ ಮುಂದೆ ಕುಳಿತುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನಿನ್ನ ವಿನಯತೆ ಏನೆಂಬುದನ್ನು ಅರಿತುಕೋ. ನಿನ್ನ ಬೇಜವಾಬ್ದಾರಿಯನ್ನು ಅರಿತುಕೋ. ದೇವರ ಮುಂದೆ ಇರುವಂತಹ ಅವಿಧೇಯತೆಯನ್ನು ನೀನು ಅರಿತುಕೋ. ನಿನ್ನ ಹೆತ್ತವರ ಮುಂದೆ ಇರುವಂತಹ ಅವಿಧೇಯತೆಯನ್ನು ನೀನು ಅರಿತುಕೋ. ಚಿಂತಿಸು, ಆ ದೇವರಲ್ಲಿ ಪ್ರಾರ್ಥಿಸು. ನಿನಗೆ ವಿರುದ್ಧವಾಗಿ ನಿನ್ನ ಸ್ವಭಾವಗಳೇ ಹೋರಾಟ ಮಾಡುತ್ತಾ ಇದೆ. ದೇವರ ವಾಕ್ಯ ಹೇಳುತ್ತದೆ, ನಿನಗೆ ವಿರುದ್ಧವಾಗಿ ನಿನ್ನ ಸ್ವಭಾವಗಳೇ ಹೋರಾಟ ಮಾಡುವುದು ಎಂಬುದಾಗಿ. ಹೌದು ಪ್ರಿಯರೇ, ನಮಗೆ ವಿರುದ್ಧವಾಗಿ ನಮ್ಮ ಸ್ವಭಾವಗಳು ಹೋರಾಟ ಮಾಡುತ್ತದೆ. ನಾವು ದೇವರನ್ನು ಮರೆತು ಬಿಡುವಂತೆ ಮಾಡುತ್ತದೆ. ಅಹಂಭಾವ ಅಹಂಕಾರದಲ್ಲಿ ನಡೆಯುವಂತೆ ಮಾಡುತ್ತದೆ. ನಮ್ಮನ್ನೇ ನಾವು ಹೆಚ್ಚಿಸಿಕೊಂಡು ನಾವು ಜೀವಿಸುವಂತೆ ಮಾಡುತ್ತದೆ. ಚಿಂತಿಸೋಣ. ಕೀರ್ತನೆಗಾರ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ದಾವೀದನು ಹೇಳುತ್ತಾನೆ, ನನಗಾದ ನಿಂದೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ ಎಂಬುದಾಗಿ. ಆದ್ರಿಂದ ನಿನ್ನ ಜೀವಿತದಲ್ಲಿರುವಂತಹ ಲಜ್ಜೆ, ನಿನ್ನ ನಿಂದನೆ, ನಿನ್ನ ಅವಮಾನಗಳಿಗೆ ಯಾರು ಕಾರಣ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರನೊಂದಿಗೆ ಚಿಂತಿಸು. ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತಿಸಿ ನಿನ್ನ ಜೀವನವನ್ನು ಬದಲಾಯಿಸಿಕೊ. ನಿನ್ನ ಬಲಹೀನತೆಗಳಿಂದ ಹೊರಗೆ ಬಾ, ನಿನ್ನ ದೌರ್ಬಲ್ಯತೆಗಳಿಂದ ಹೊರಗೆ ಬಾ. ದೇವರ ಕರೆಯನ್ನು ಕಂಡುಕೋ. ದೇವಾ, ನಾನೇನು ಮಾಡಬೇಕು, ಎಲ್ಲಿ ಹೋಗಬೇಕು, ಹೇಗೆ ಜೀವಿಸಬೇಕೆಂದು ನಿನ್ನ ದೇವರನ್ನು ಕೇಳುವ ಸಮಯ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಕೀರ್ತನೆಗಾರನ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನನಗದ ನನಗಾದ ನಿಂದೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನಿನ್ನ ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಆ ಪ್ರಭುವನ್ನು ಕರೆದು ಪ್ರಾರ್ಥಿಸು. ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿ ಎಂದು ಪ್ರಾರ್ಥಿಸು, ನನ್ನ ಮೇಲೆ ದಯೆ ತೋರಿ ಎಂದು ಪ್ರಾರ್ಥಿಸು. ಆ ದೇವರ ಕಾಲುಗಳನ್ನು ಗಟ್ಟಿಯಾಗಿ ಹಿಡಿದುಕೋ. ಆ ದೇವರ ಮುಂದೆ ನಿನ್ನ ಕಣ್ಣೀರನ್ನು ಸುರಿಸಿ ಪ್ರಾರ್ಥಿಸು, ಕರಗಳನ್ನೆತ್ತಿ ಪ್ರಾರ್ಥಿಸು. ಒಂದು ದೃಢ ನಿರ್ಧಾರದೊಂದಿಗೆ ನಿನ್ನ ಜೀವನವನ್ನು ಬದಲಾಯಿಸಿಕೊಳ್ಳಲು ತೀರ್ಮಾನಿಸಿ ಪ್ರಾರ್ಥಿಸು. ದೇವರು ನಿನ್ನನ್ನು ಅನುಗ್ರಹಿಸು. ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಧ್ಯಾನಿಸುವ ಧ್ಯಾನಿಸುವ. ಕೀರ್ತನೆ ವಚನ ಹೇಳಿ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ನನಗಾದ ನಿಂದೆ, ಅಪಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಸಲ್ಲಲೆ.
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ, ಅಪಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆಗಳು
ಕೀರ್ತನೆಗಳು ಅರವತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ನನಗಾದ ನಿಂದೆ, ಅಪಮಾನ, ಲಜ್ಜೆ ನಿನಗೆ ತಿಳಿದಿದೆಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಲಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆಗಳು ಅರವತ್ತೊಂಬತ್ತು ಹತ್ತೊಂಬತ್ತನೆಯ ವಾಕ್ಯ. ನನಗಾದ ನಿಂದನೆ, ಅವಮಾನ, ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಸಲ್ಲಲಿ. ಕೀರ್ತನೆ ಹತ್ತೊಂಬತ್ತನೇ ಅಧ್ಯಾಯ
ಕೀರ್ತನೆ ಅರವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ.
ಹತ್ತೊಂಬತ್ತನೇ ವಾಕ್ಯ.
ನನಗಾದ ನಿಂದೆ, ಅಪಮಾನ, ಲಜ್ಜೆ ನಿನಗೆ ತಿಳಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ಕೀರ್ತನೆ ಅರವತ್ತೊಂಬತ್ತನೇ
ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ನನಗಾದ ನಿಂದೆ ಅಪಮಾನ ಲಜ್ಜೆ ನಿನಗೆ ತಿಳಿದಿದೆಯಯ್ಯ, ನನ್ನ ವೈರಿ ವಿರೋಧಿಗಳು ನಿನಗೆ ಮರೆಯಾಗಿಲ್ಲವಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ಈ ಚಿಂತನೆಯನ್ನು ಸ್ವಾಮಿ ಧ್ಯಾನಿಸುವಂತೆ ಮಾಡಿದ್ದೀರಿ ರಾಜ. ಕರುಣಿಸಿರಿ ಸ್ವಾಮಿ, ಎಲ್ಲ ಮಕ್ಕಳನ್ನು ಕರುಣಿಸಿರಿ ಸ್ವಾಮಿ. ಇಂದು ಮನೆಗಳನ್ನು ಬಿಟ್ಟು ಹೋಗಿರುವ ಪ್ರತಿಯೊಬ್ಬರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಮನೆಯನ್ನು ಬಿಟ್ಟು ಹೋದಂತಹ ವೃದ್ಧರು, ತಂದೆ ತಾಯಂದಿರು, ಮಕ್ಕಳು, ಯುವಕ ಯುವತಿಯರು, ಎತ್ತವರು ಸ್ವಾಮಿ, ಹೀಗೆ ಹಲವಾರು ಜನ ಹಲವಾರು ವಿಷಯದಲ್ಲಿ ಹಲವಾರು ಕಾರಣಗಳಿಂದ ಸ್ವಾಮಿ ಮನೆ ಬಿಟ್ಟು ಹೋಗಿದ್ದಾರೆ ರಾಜ. ಅವರುಗಳು ಮನ ತಿರುಗಿ ಮನೆಗೆ ಹಿಂತಿರುಗುವಂತೆ ಮಾಡಿ ರಾಜ. ದುಂದುಗಾರ ಮಗನು ಹಿಂತಿರುಗುವಂತೆ ಮಾಡಿದಂತೆ ಸ್ವಾಮಿ ಮನೆ ಬಿಟ್ಟು ಹೋದಂತಹ ಮಕ್ಕಳು ಹಿಂತಿರುಗಿ ಬರುವಂತೆ ಮಾಡಿರಿ ರಾಜ. ಸ್ವಾಮಿ, ಎಷ್ಟೋ ಜನ ಕುಟುಂಬದಲ್ಲಿ ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ, ನೆಮ್ಮದಿ ಇಲ್ಲದೆ, ಇನ್ನೆಷ್ಟೋ ಜನ ಯುವಕ ಯುವತಿಯರು ದುಶ್ಚಟಗಳ ದುರ್ಮಾರ್ಗಗಳ ನಿಮಿತ್ತವಾಗಿ, ಪರಸ್ತ್ರೀ ಪರ ಮತ್ತೊಬ್ಬರನ್ನು ಪ್ರೀತಿಸುವುದರ ನಿಮಿತ್ತವಾಗಿ ಹಾಗೂ ಹಲವಾರು ಸಮಸ್ಯೆಗಳ ನಿಮಿತ್ತವಾಗಿ ಸ್ವಾಮಿ ಮನೆಗಳನ್ನು ಬಿಟ್ಟು ಹೋಗಿದ್ದಾರೆ. ಅತ್ತೆ ಮಾವಂದಿರು ತನ್ನ ಸೊಸೆಯಂದಿರು ಊಟ ಹಾಕದ ಕಾರಣವಾಗಿ, ತನ್ನ ಮಕ್ಕಳು ನೋಡಿಕೊಳ್ಳದ ಕಾರಣವಾಗಿ ಮನೆ ಬಿಟ್ಟು ಹೋಗಿದ್ದಾರೆ, ನಿರಾಶ್ರಿತರಾಗಿ ಹೋಗಿದ್ದಾರೆ, ಹಲವಾರು ವಿಧದ ಸಮಸ್ಯೆಗಳಿಂದ ಹೋಗಿದ್ದಾರೆ. ನನ್ನನ್ನು ನೋಡಲು ಯಾರು ಇಲ್ಲ ಎಂದು ಹೇಳಿದ್ದ ಹೋಗಿದ್ದಾರೆ. ಸ್ವಾಮಿ, ಎಲ್ಲರ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಈ ದಿನದಲ್ಲಿ ಈಗೋ ಈ ಪ್ರಾರ್ಥನೆ ಚಿಂತನೆಗಳನ್ನಾಗುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸ್ರಿ. ಇವರ ಮನಸ್ಸು, ಇವರ ಹೃದಯ, ಇವರ ಆತ್ಮ, ಶರೀರ, ಚಿಂತನೆ, ಭಯ, ಹೋರಾಟಗಳನ್ನು ನೀಗಿಸಿರಿ. ಶಾಂತಿ ಸಮಾಧಾನವನ್ನು ಇವರ ಬದುಕಿನಲ್ಲಿ ಕರುಣಿಸಿರಿ. ಇವರು ಈ ದಿನದಲ್ಲಿ ಮಾಡುವ ಕಾರ್ಯ ಕೆಲಸಗಳನ್ನು ಸಫಲಗೊಳಿಸಿರಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರು ಉದ್ಧಾರವಾಗುವಂತೆ ಮಾಡಿರಿ. ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡಿರಿ. ತಲೆಯಿಂದ ಪಾದದವರೆಗೆ ನಿಮ್ಮ ಮಕ್ಕಳನ್ನು ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತಾ ಪಿತ, ಸುತ್ತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.